ಹಿರೇಮಠ್ ಸಾಕಿನ್ ಕಡಕೋಳ್. ಜೋರಾದ ಚಪ್ಪಾಳೆ ಶ್ರೀಗಳಿಗೆ. ಸನ್ಮಾನಿಸಿದಂತ ಸಂಗಮನಾಥ್ ಹಿರೇಮಠ ಅವರಿಗೂ ಹಾಗೂ ಶ್ರೀಗಳಿಗೂ ಕೂಡ ಅನಂತ ಅನಂತ ಜೋರಾದ ಚಪ್ಪಾಳೆ. ನಮ್ಮ ಆತಿಥ್ಯವನ್ನ ಸ್ವೀಕರಿಸತಕ್ಕಂತ ಅತಿಥಿ ಮೋಹನರಿಗೆ ಅಭಿನಂದನೆಗಳು. ಯಲ್ಲಪ್ಪಗೌಡ ಪೊಲೀಸ್ ಪಾಟೀಲ್ ಇವರಿಗೆ ಕಲ್ಯಾಣಿ ಚೌಧರಿ, ಕಲ್ಯಾಣಿ ಚೌಧರಿ ದಯವಿಟ್ಟು ಬೇಗನೆ ಬರ್ಬೇಕು ಹೆಸರು ಹೇಳಿದ ತಕ್ಷಣ. ಕಂಪ್ಯೂಟರ್ ಗಣಕಯಂತ್ರದ ಸಹಾಯಕರಾಗಿದ್ದಾರೆ, ಅಭಿನಂದನೆಗಳು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂತ ಬಾಲಚಂದ್ರ ಕವಲ್ದಾರ್ ಇವರಿಗೆ ಮಲ್ಲಯ್ಯ ಒಡೆಯರ್, ಮಲ್ಲಯ್ಯ ಒಡೆಯರ್ ಅವರು. ಜೋರಾದ ಚಪ್ಪಾಳೆ. ಮಲ್ಲಯ್ಯ ಒಡೆಯರ್ ಅವರು ಬೇಗನೆ ಬರ್ಬೇಕು. ಸನ್ಮಾನಿಸುವಾಗ ಜೋರಾದ ಚಪ್ಪಾಳೆ ಇರಬೇಕು, ಯಾಕಂದ್ರ ಅವರ ಮನಸ್ಸಿನಲ್ಲಿ ಖುಷಿ ಆಗ್ಬೇಕಂದ್ರೆ ನೀವು ಎಷ್ಟು ಚಪ್ಪಾಳೆ ತರ್ತೀರ ಅಷ್ಟು ಖುಷಿ ಆಗ್ತದೆ ನಮ್ಮ ಊರಿಗೆ ಬಂದಿದ್ದಕ್ಕೆ.
ತಗೊಳ್ಳಿ. ಓಕೆ.
ಶಾಂತಗೌಡರು, ಸಿದ್ದನಗೌಡರು ದಯ ಹಾ ಇನ್ನೋರ್ವ ಅತಿಥಿಯಾದಂತ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಕಡಕೋಳ್, ಅನ್ಯತಾ ಭಾವಿಸಬಾರದು, ಸ್ವಲ್ಪ ಹೆಸರ ಸ್ಮರಣೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಅಂತ
ಬೇಡ.
ಸುಮಾರು ಸುಮಾರು ಆರು ಏಳು ದಿವಸಗಳ ಕಾಲದ ಪರ್ಯಂತರವಾಗಿ ಈ ಮಾಣಶಿವಣಗಿಯ ಗ್ರಾಮದಲ್ಲಿ ಏನು ಪುರಾಣ ಪ್ರವಚನ ನಡೆದದ, ಅದನ್ನ ಇಡೀ ದೇಶ ವಿದೇಶಗಳಲ್ಲಿ ತನ್ನದೇ ಆದಂತ ಹೆಸರುವಾಸಿಯಾದಂತ A C S YouTube channel ವತಿಯಿಂದ ಛಾಪು ಮೂಡಿಸಿದಂತ ಅಂಬರೀಶ್ ಸುಬೇದಾರ್ ಇವರಿಗೆ ಸಿದ್ದಾರೂಢ ಸುಬೇದಾರ್ ಅವರಿಂದ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತೇನೆ. ಅವರ ಹೆಸರು ಕೂಡ ವಿಶ್ವ ಪರ್ಯಂತರವಾಗಿ ಹಬ್ಬಲಿ ಅಂತ ಆಶಿಸುವರ ಮೂಲಕವಾಗಿ ಎಲ್ಲ ಸಮಸ್ತ ಭಕ್ತ ಮಂಡಳಿ ಹಾಗೂ ಈ ಟ್ರಸ್ಟ್ ಕಮಿಟಿಯ ಎಲ್ಲ ಸ ಪದಾಧಿಕಾರಿಗಳು ಕೂಡ ತಮಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳಿ ನನ್ನ ಅಲ್ಲಿ ಆಶೀರ್ವಚನ ಮಾಡಿದಂತ ಶ್ರೀಗಳಿಗೆ ಅನಂತ ಅನಂತ ಧನ್ಯವಾದಗಳು. ಎಲ್ಲರಿಗೂ ರುಚಿಕಟ್ಟಾದಂತ ಪ್ರಸಾದದ ಸೇವೆಯನ್ನ ಗೈದಿದಂತ ಅನ್ನದಾನಿಗಳಾದಂತ ಈ ರೀರ್ವರೆಗೂ ಕೂಡ ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜ ಹಾಗೂ ಈ ಗ್ರಾಮದ ಅಧಿದೇವತೆ ಇಷ್ಟ ದೇವತೆಯಾದಂತ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಇವರಿಗೆ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುವುದರ ಮೂಲಕವಾಗಿ ಧನ್ಯವಾದಗಳು. ಅದೇ ರೀತಿಯಾಗಿ ಆಗ ತಾನೇ ವೇದಿಕೆ ಮೇಲೆ ಆಸೀನರಾಗಿ ಅತಿಥಿಗಳು.